ದೊಡ್ಡ ಹುದ್ದೆಗೇರಿದ ಮಗಳಿಗೆ ಅಪ್ಪನಿಂದ ಸೆಲ್ಯೂಟ್. ಮಗಳ ಸಾಧನೆ ಕಂಡು ಅಪ್ಪನ ಖುಷಿ ದುಪ್ಪಟ್ಟು. ಎಷ್ಟೋ ಮಕ್ಕಳು ತಂದೆ ತಾಯಿಗೆ ನೋವು ಕೊಡೋದನ್ನೇ ಜಾಸ್ತಿ ಕೇಳ್ತೀವಿ, ಅವರ ಮರ್ಯಾದೆ ತೆಗೆಯೋ ಕೇಸ್ಗಳೇ ಜಾಸ್ತಿ. ಅಂಥದ್ರಲ್ಲಿ ತಂದೆಗಿಂತ ದೊಡ್ಡ ಹುದ್ದೆಗೇರಿದ ಮಗಳೊಬ್ಬಳು ತಂದೆಯಿಂದಲೇ ಸೆಲ್ಯೂಟ್ ಮಾಡಿಸಿಕೊಂಡಿದ್ದಾಳೆ. ಈ ಸ್ಟೋರಿ ಹಳೆಯದು, ಆದ್ರೆ ಎಷ್ಟೋ ಜನರಿಗೆ ಇದು ಮಾದರಿಯಾಗುತ್ತೆ. ಈ ದೃಶ್ಯದಲ್ಲಿ ಕಾಣ್ತಾ ಇರುವ ಲೇಡಿ ಪೊಲೀಸ್ ಹೆಸರು JessyPrashanthi. ಆಂಧ್ರ ಪ್ರದೇಶದಲ್ಲಿ ಡಿಎಸ್ಪಿ ಆಗಿದ್ದಾರೆ. ತಂದೆ ಸರ್ಕಲ್ ಇನ್ಸ್ಪೆಕ್ಟರ್. ತನಗಿಂತ ದೊಡ್ಡ ಹುದ್ದೆಯಲ್ಲಿರುವ ಮಗಳು ಎದುರು ಬಂದಾಗ ತಂದೆ ಹೆಮ್ಮೆಯಿಂದ ಸೆಲ್ಯೂಟ್ ಮಾಡಿದ್ದಾರೆ. ಮಕ್ಕಳು ತಮಗಿಂತ ದೊಡ್ಡ ಸ್ಥಾನಕ್ಕೆ ಏರಿದ್ರೆ ಹೆತ್ತವರಿಗೆ ಬಹಳಷ್ಟು ಖುಷಿ ಕೊಡುತ್ತೆ. ಅಂತಹ ಸಾಲಿಗೆ ಸೇರುವವರೇ JessyPrashanthi. JessyPrashanthi ಎರಡು ಸಾವಿರದ ಹದಿನೆಂಟರ ಬ್ಯಾಚ್ನ ಐಪಿಎಸ್ ಅಧಿಕಾರಿ. ತಂದೆ ವೈ ಶ್ಯಾಮ್ ಸುಂದರ್. ತಂದೆಯನ್ನ ನೋಡಿಯೇ ಮಗಳು ಕೂಡ ಪೊಲೀಸ್ ಹುದ್ದೆಗೇರಬೇಕೆನ್ನುವ ಕನಸು ಕಂಡಿದ್ರು. ಆದ್ರೆ ತಂದೆಯನ್ನೇ ಮೀರಿಸಿದ ಹುದ್ದೆಗೆ ಭಾಜನರಾಗಿದ್ದಾರೆ. ಇಂತಹ ಸುದ್ದಿ ಇತರರಿಗೂ ಮಾಡೆಲ್ ಆಗತ್ತೆ. ಇಬ್ಬರು ಬೇರೆ ಬೇರೆ ಜಿಲ್ಲೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು. ಆಂಧ್ರ ಪ್ರದೇಶದ ರಾಜ್ಯ ಪೊಲೀಸ್ ಮಹಾಸಭೆಗೆ ಆಗಮಿಸಿದಾಗ ಇಬ್ಬರು ಮೀಟ್ ಮಾಡಿದ್ರು. ಆಗ ಎದುರು ಬಂದ ಮಗಳು ಅಂತ ನೋಡ್ಲಿಲ್ಲ, ತನಗಿಂತ ಮೇಲಾಧಿಕಾರಿ ಎಂಬ ಗೌರವದಿಂದ ಅಪ್ಪ ಸೆಲ್ಯೂಟ್ ಮಾಡಿದ ದೃಶ್ಯ ಭಾವುಕತೆ ಮೂಡಿಸಿತ್ತು.
ರೈತರಿಗೆ ಆನೆ ಬಲ ತುಂಬಿದ ಜಾನ್ ಡಿಯರ್ ಟ್ರ್ಯಾಕ್ಟರ್. ಅಗಾಧ ಶಕ್ತಿ, ಅತ್ಯುತ್ತಮ ವಿನ್ಯಾಸದ ಜಾನ್ ಡಿಯರ್ ಟ್ರ್ಯಾಕ್ಟರ್ ಈಗ ನಿಮ್ಮ ಮುಧೋಳ ನಗರದಲ್ಲೂ ಲಭ್ಯ. ನೂರ ತೊಂಬತ್ತಕ್ಕೂ ಅಧಿಕ ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದೆ. ಇಪ್ಪತ್ತೆಂಟು ಹೆಚ್ಪಿಯಿಂದ ನೂರ ಮೂವತ್ತು ಹೆಚ್ಪಿ ಮಾಡೆಲ್ಗಳವರೆಗೆ ಲಭ್ಯವಿದೆ. ಕೃಷಿ ಕ್ಷೇತ್ರಕ್ಕೆ ಹೇಳಿ ಮಾಡಿಸಿದ ಅತ್ಯುತ್ತಮ ಟ್ರ್ಯಾಕ್ಟರ್ ಇದಾಗಿದೆ. ಟ್ರ್ಯಾಕ್ಟರ್ ಬಿಡಿ ಭಾಗಗಳು ಮತ್ತು ಕೃಷಿ ಸಲಕರಣೆಗಳು ಕೂಡ ಇಲ್ಲಿ ಲಭ್ಯ. ದಸರಾ ಹಾಗೂ ದೀಪಾವಳಿ ಹಬ್ಬದ ಸಂಭ್ರಮ ಇಮ್ಮಡಿಗೊಳಿಸಲು ಪ್ರಧಾನ ಶಾಖೆ ಶ್ರೀ ಸಾಯಿ ಅಗ್ರಿಕಲ್ಚರ್ ಟ್ರೇಡರ್ಸ್ಗೆ ಮುಧೋಳಕ್ಕೆ ಬನ್ನಿ. ನಿಮ್ಮ ನೆಚ್ಚಿನ ಜಾನ್ ಡಿಯರ್ ಟ್ರ್ಯಾಕ್ಟರ್ ಅನ್ನ ಖರೀದಿಸಿ. ಬಾಗಲಕೋಟೆ, ಬಾದಾಮಿ, ಹುನಗುಂದ, ಕುಳಗೇರಿ ಕ್ರಾಸ್, ಬೀಳಗಿ, ಜಮಖಂಡಿ, ತೇರದಾಳ, ರಾಯಭಾಗ, ಹಾರುಗೇರಿ ಹಾಗೂ ಅಥಣಿಯಲ್ಲೂ ಶಾಖೆ ಹೊಂದಿದೆ. ರೈತನ ಅಭಿವೃದ್ಧಿಗೆ ಇದಕ್ಕಿಂತ ಅತ್ಯುತ್ತಮ ಆಯ್ಕೆ ಮತ್ತೊಂದಿಲ್ಲ. ಸ್ಥಳ ಶ್ರೀ ಸಾಯಿ ಸಮೃದ್ಧಿ ಕಾಲೋನಿ, ಬಳ್ಳೂರ್ ಫ್ಲಾಟ್ ಹತ್ತಿರ, ಲೋಕಾಪುರ್ ರೋಡ್, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.